ಆತ್ಮೀಯರೇ ನಮಸ್ಕಾರ. ಕೊಣನೂರು ಹೋಬಳಿ ಚಿಕ್ಕಬೊಮ್ಮನಹಳ್ಳಿ ಗ್ರಾಮದ ಪ್ರೇಮಮ್ಮ ಮತ್ತು ಮಂಜೇಗೌಡ ದಂಪತಿಗಳಿಗೆ ಸೇರಿದಂತಹ ಹಿರಿಯ ಮಗ ಸಿ ಎಂ ನವೀನ್ ಕುಮಾರ್ ಎಂಬುವ ಒಬ್ಬ ಯುವಕ BM Shetty ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ BA ಪದವಿಯನ್ನು ಮುಗಿಸಿರ್ತಾರೆ. ಕರ್ನಾಟಕ ಪೊಲೀಸ್ ಸಿವಿಲ್ ಎಕ್ಸಾಮ್ಸ್ನಲ್ಲಿ ಪಾಲ್ಗೊಂಡು ಉತ್ತೀರ್ಣರಾಗಿ ಟ್ರೈನಿಂಗ್ ಹೋಗಬೇಕಾದಂತಹ ಸಂದರ್ಭ ಬಂದಿರುತ್ತೆ. ಅಂಥದ್ರಲ್ಲಿ ಪೊಲೀಸ್ ಇಲಾಖೆಯ ವೃತ್ತಿಗೆ ಹೋಗೋದನ್ನು ತೊರೆದು ಕೃಷಿ ಕ್ಷೇತ್ರವನ್ನು ಆಯ್ಕೆ ಮಾಡ್ಕೊಳ್ತಾರೆ. ಆ ಕೃಷಿ ಕ್ಷೇತ್ರದಲ್ಲಿ ತಮಗೆ ಇದ್ದಂತಹ 8 ಎಕರೆ ಜಮೀನಿನಲ್ಲಿ ಸಮಗ್ರ ಕೃಷಿಯನ್ನು ಮಾಡ್ತಾರೆ. ಆ ಸಮಗ್ರ ಕೃಷಿ ಶ್ರಮದಿಂದಾಗಿ ಇವತ್ತು ಬೆಂಗಳೂರಿನ ಕೃಷಿ ವಿಶ್ವವಿದ್ಯಾನಿಲಯದ ವತಿಯಿಂದ ನಡೆಯುವ 2017ನೇ ಸಾಲಿನ ಕೃಷಿ ಮೇಳದಲ್ಲಿ ತಾಲೂಕು ಮಟ್ಟದ ಪ್ರಗತಿಪರ ಯುವ ರೈತ ಎಂಬ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಅವರಿಗೆ ನಿನ್ನೆ ತಾನೇ ಸನ್ಮಾನ ಕೂಡ ಮಾಡಲಾಗಿದೆ. ನಮಗೆ ಹೆಮ್ಮೆ, ಆ ಯುವಕ ಕೊಣನೂರು ಹೋಬಳಿಯವ, ಅರಕಲಗೂಡು ತಾಲೂಕಿನವ, ಹಾಸನ ಜಿಲ್ಲೆಯವ, ಕರ್ನಾಟಕದಲ್ಲೇ ಪ್ರಗತಿಪರ ಯುವ ರೈತರಲ್ಲಿ ಓರ್ವ ಅಂತ ಆಯ್ಕೆ ಆಗಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಹೆಮ್ಮೆ. ಒಬ್ಬ BA ಪದವೀಧರ ಯುವಕನೋರ್ವ ಪ್ರಗತಿಪರ ಯುವಕನಾಗಿದ್ದಾನೆ. ಇಂದಿನ ಸ್ಪರ್ಧಾತ್ಮಕ ಜಗತ್ತಿನ ಯುಗದಲ್ಲಿ ಇಂತಹ ಯುವಕರು ಮಾದರಿಯಾಗಿರ್ತಾರೆ. ಹಾಗಾಗಿ ಅವರನ್ನ ಗೌರವಿಸುವುದು, ಸತ್ಕರಿಸುವುದು ನಮ್ಮ ಕರ್ತವ್ಯ ಅಂತ ಹೇಳಿ ಭಾವಿಸ್ಕೊಂಡು ನಾನು ಈ ಲೈವ್ ವಿಡಿಯೋ ಮಾಡ್ತಾ ಇದ್ದೇನೆ. ಇವರೇ ನಮ್ಮ ಪ್ರೀತಿಯ ನವೀನ್ ಕುಮಾರ್, ನಮ್ಮ ವಿದ್ಯಾರ್ಥಿ ಕೂಡ. ಸೊ ಇವತ್ತು ಸರ್ಕಾರಿ ವೃತ್ತಿಯನ್ನ ತೊರೆದು ಪ್ರಗತಿಪರ ಕೃಷಿಕನಾಗಿ ಗುರುತಿಸ್ಕೊಂಡಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಹೆಮ್ಮೆ. ತಾವು ದಯವಿಟ್ಟು ಈ ಯುವಕನನ್ನು ಹರಸಬೇಕು, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಸಾಧನೆ ಮಾಡಲಿ ಕೃಷಿ ಕ್ಷೇತ್ರದಲ್ಲಿ ಅಂತ ಹೇಳಿ ದಯವಿಟ್ಟು ಹರಿಸಿ. ಇವರು ನವೀನ್ ಅಂತ ಹೇಳಿ ಅವರಿಗೆ ಈ ಪ್ರಶಸ್ತಿ ಲಭಿಸಿದೆ. 5,000 ರೂಪಾಯಿಯ ಬಹುಮಾನನೂ ಕೂಡ ಕೊಡಲಾಗಿದೆ. ಸೊ ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು ಇವರು ಕೊಟ್ಟಿರ್ತಕ್ಕಂಥದ್ದು. ಸೊ ನಮ್ಮ ನವೀನ್ ಬಿಗ್ ಬಾಸ್ಗೆ ಪ್ರಯತ್ನ ಮಾಡಬೇಕು, ಇಂಥ ಯುವಕರು ರೈತರ ಪರವಾಗಿ ಹೋಗಿ ನಿಲ್ಲಬೇಕು ಅನ್ನೋ ಕಾರಣಕ್ಕೆ ನಾನು ಕೂಡ ಲೈವ್ ವಿಡಿಯೋ ಮಾಡಿದ್ದೆ. 35,000 ಜನ ವೀಕ್ಷಣೆ ಕೂಡ ಮಾಡಿದ್ರು. ಕೆಲವು ಟೆಕ್ನಿಕಲ್ ಕಾರಣದಿಂದಾಗಿ ಅವರು ಹೋಗ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಇಂಥವ್ರು ಹೋದರೆ ಅಲ್ಲೊಂದು ಸ್ವಲ್ಪ ಇಂತಹ ಒಂದು ಒಳ್ಳೆ ಮೆಸೇಜ್ ಕೊಡಲಿಕ್ಕೆ ಒಂದು ಪ್ಲಾಟ್ಫಾರ್ಮ್ ಆಗುತ್ತೆ ಅಂತ ಭಾವಿಸ್ಕೊಂಡಿದ್ವಿ. ಸೊ ನಮ್ಮ ನವೀನ್ ಅವರು ನಮ್ಮ ಎಲ್ಲ ಯುವ ಜನತೆಗೆ ಮಾದರಿ. ಹಾಗಾಗಿ ಇವರಿಗೆ ಸನ್ಮಾನ ಮಾಡಿರ್ತಕ್ಕಂತಹ ಕೃಷಿ ವಿಶ್ವವಿದ್ಯಾನಿಲಯದ ಪ್ರತಿಯೊಂದು ಆಡಳಿತ ವರ್ಗ, ಪ್ರತಿಯೊಬ್ಬ ಆಡಳಿತ ವರ್ಗದ ಪ್ರತಿಯೊಬ್ಬರಿಗೂ ಕೂಡ ನಾವು ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ. ನನ್ನ ಯುವ ಮಿತ್ರರಿದ್ದಾರೆ ಇಲ್ಲಿ, ರಕ್ಷಿತ್ ಮತ್ತು ರವಿಕಿರಣ್ ಅಂತ ಹೇಳಿ. ಅವರು ದಯವಿಟ್ಟು ಅವ್ರಿಗೆ ಸನ್ಮಾನ ಮಾಡಬೇಕು.
ನಮ್ಮೆಲ್ಲರಿಗೂ ಹೆಮ್ಮೆ ನವೀನ್ ಅವರು. ಮುಂದಿನ ದಿನಗಳಲ್ಲಿ ಇಡೀ ತಾಲೂಕು ಆಡಳಿತ ಮತ್ತೊಮ್ಮೆ 2015ರಲ್ಲಿ ಯುವ ರೈತ ಮತ್ತೊಮ್ಮೆ ಅವರನ್ನ ಗುರುತಿಸ್ಲಿ ಅಂತ ಹೇಳಿ ಈ ಮೂಲಕ ವಿನಂತಿಸ್ಕೊಳ್ತಿದ್ದೀವಿ. ನವೀನ್ ಅವರೇ, ತಮಗೆ ಏನು ಅನ್ನಿಸ್ತಿದೆ ಈ ಕೆಲಸವನ್ನ, ಈ ರೀತಿಯ ಕೆಲಸಕ್ಕೆ ಸಿಕ್ಕಂತಹ ಅಥವಾ ಪರಿಶ್ರಮಕ್ಕೆ ಸಿಕ್ಕಂತಹ ಪ್ರತಿಫಲ ಅಂತ ಭಾವಿಸ್ತೀರಾ? ತಮ್ಮ ಮುಂದಿನ ದಿನಗಳಲ್ಲಿ ಏನನ್ನ ನಿರೀಕ್ಷಿಸ್ತಿದ್ದೀರಿ ಮತ್ತೆ ಏನ್ ಮಾಡಬೇಕು ಅಂತ ಬಯಸ್ತಿದ್ದೀರಿ? ದಯವಿಟ್ಟು ಹೇಳಿ.
ಇಲ್ಲ, ಇದು ನನ್ನ ಶ್ರಮಕ್ಕೆ ಸಿಕ್ಕ ಪ್ರತಿಫಲ ಅಂತ ನಾನಾದ್ರೂ ಭಾವಿಸ್ತೀನಿ. ಜೊತೆಗೆ ಇದಿಷ್ಟೇ ಅಲ್ಲ, ಇದು ಮೊದಲನೇ ಹಂತ ಅಷ್ಟೇ. ಇನ್ನೂ ನಾನು ಸಾಧನೆ ಮಾಡೋದು ತುಂಬಾ ಇದೆ. ನಿಮ್ಗೆಲ್ಲ ಆಗ್ಲೇ ಮುಂಚೆನೆ ಹೇಳಿರೋದ ರೀತಿ ನಾನು ಸಾಧನೆಗಳಿಗೆ ಇದೆಲ್ಲ ಸ್ಫೂರ್ತಿ. ನೀವೆಲ್ಲ ನಿಮ್ಮೆಲ್ಲರ ಸಹಕಾರ, ಖಂಡಿತ ನಿಮ್ಮೆಲ್ಲರ ಸಹಕಾರದಿಂದ ನಾನು ಇವತ್ತು ಈ ಮಟ್ಟಕ್ಕೆ ಬಂದಿದ್ದೇನೆ. ಮುಂದಿನ ದಿನಗಳಲ್ಲಿ ಇವತ್ತು ತಾಲೂಕಲ್ಲಾಗಿದೆ, ಜಿಲ್ಲೆಯಲ್ಲಾಗಬೇಕು, ಮತ್ತೆ ರಾಜ್ಯದಲ್ಲಿ ನಾನು ಪ್ರಥಮ ಸ್ಥಾನ ಪಡಿಬೇಕು ಅನ್ನೋದು ನನ್ನ ಹಂಬಲ. ಖಂಡಿತ ಸ್ಥಾನ ಪಡೆದೇ ಪಡಿತೀನಿ. ಅದಕ್ಕೆ ನನ್ನ ಶಕ್ತಿ ಮೀರಿ ನಾನು ಪ್ರಯತ್ನ ಪಡ್ತೀನಿ. ಜೊತೆಗೆ ನಿಮ್ಮೆಲ್ಲರ ಸಹಕಾರ ಇದೇ ರೀತಿ ಇವಾಗ ಹೇಗಿದೆಯೋ ಅದಕ್ಕಿಂತ ಉನ್ನತವಾಗಿರ್ಲಿ ಅನ್ನೋದು ನನ್ನ ಒಂದು ಅಭಿಲಾಷೆ.
ಧನ್ಯವಾದಗಳು ನವೀನ್. ಆತ್ಮೀಯ ಸ್ನೇಹಿತರೆ, ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಸರ್ಕಾರಿ ಕೆಲಸ ಸಿಗ್ತಾ ಇಲ್ಲ ಅಂತ ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇರ್ತಕ್ಕಂತಹ ಈ ಇವತ್ತಿನ ಸಂದರ್ಭದಲ್ಲಿ ನವೀನ್ ಅಂತವರು ಮಾದರಿ ಅಂತ ಹೇಳಲಿಕ್ಕೆ ಬಯಸ್ತೀನಿ. ತಾವು ದಯವಿಟ್ಟು ಈ ನಮ್ಮ ಯುವ ರೈತನನ್ನ ಹರಸಿ ಆಶೀರ್ವದಿಸಿ, ಮುಂದೆ ಈತ ಮಾದರಿ ಆಗಲಿ ಪ್ರತಿಯೊಬ್ಬರಿಗೂ, ನನ್ನಂಥವನಿಗೂ ಮಾದರಿ ಆಗಲಿ ಅಂತ ಬಯಸ್ತೀವಿ. Thank you so much ತಾವು ಇಷ್ಟೊತ್ತು ನೋಡಿದ್ದಕ್ಕೆ. Chandan Shetty sir, thank you. ನಮ್ಮ ಯುವಕನಿಗೆ ತಾವು ವಿಶಸ್ಸನ್ನು ತಲುಪಿಸಿದ್ದಕ್ಕೆ. ಪ್ರತಿಯೊಬ್ಬರು ಕೂಡ ನಮ್ಮ ಹುಡುಗನಿಗೆ ವಿಶಸ್ಸನ್ನ ಸಲ್ಲಿಸಿ ಅಂತ ಈ ಮೂಲಕ ವಿನಂತಿಸ್ಕೊಳ್ತೇನೆ. ನಮಸ್ಕಾರ.